ತೆಲಂಗಾಣ ರಾಜ್ಯ ವಿಧಾನಸಭೆಯಲ್ಲಿ ಒಳಮೀಸಲಾತಿ ವರ್ಗೀಕರಣ ವರದಿ ಅವಿರೋಧವಾಗಿ ಅಂಗೀಕಾರವಾದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರ ದಿಟ್ಟ ನಿರ್ಧಾರಕ್ಕೆ ಪಾವಗಡ ತಾಲೂಕಿನ ದಲಿತ ಪರ ಸಂಘಟನೆಗಳಿಂದ ಹರ್ಷ ವ್ಯಕ್ತಪಡಿಸಲಾಯಿತು. ಸುಮಾರು ಮೂವತ್ತು ವರ್ಷಗಳ ಕಾಲ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಅನವರತ ಹೋರಾಟ ನಡೆಸಿದ ಮಾದಿಗ ದಂಡೋರ ರಾಷ್ಟ್ರೀಯ ಅಧ್ಯಕ್ಷ ಮಂದಕೃಷ್ಣ ಮಾದಿಗರವರ ಸೇವೆಗೆ ಹಾಲಿನ ಅಭಿಷೇಕ ಮಾಡುವ ಮೂಲಕ ಗೌರವ ಸಲ್ಲಿಸಲಾಯಿತು. ಇನ್ನು ಈ ವೇಳೆ ಟಿಎನ್ಪೇಟೆ ರಮೇಶ್ ಅವರು ಮಾತನಾಡಿ, ತೆಲಂಗಾಣದಲ್ಲಿ ಒಳ ಮೀಸಲಾತಿ ಈಗ ಕೇವಲ ಘೋಷಣೆಯಾಗಿ ಉಳಿದಿಲ್ಲ, ಬದಲಾಗಿ ಶಾಸನವಾಗಿ ಪರಿವರ್ತನೆಗೊಂಡಿದೆ. ಇದು ದಲಿತ ಹಕ್ಕುಗಳ ಪರ ಒಂದು ಮಹತ್ವದ ವಿಜಯ ಎಂದು ಹೇಳಿದರು.
ತೆಲಂಗಾಣ ರಾಜ್ಯದಲ್ಲಿ ಒಳ ಮೀಸಲಾತಿ ವರದಿಯನ್ನ ಶಾಸನಸಭೆಯಲ್ಲಿ ಮಂಡಿಸಿ ಒಂದು ಶಾಸನವಾಗಿ ಶಾಸನವಾಗಿ ಮಂಡಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರೇವಂತ್ ರೆಡ್ಡಿ ಅವರಿಗೆ ಈ ದಲಿತ ಪಾವಗಡ ತಾಲೂಕಿನ ದಲಿತ ಸಂಘಟನೆಗಳ ಪರವಾಗಿ ಇದು ಒಂದು ಐತಿಹಾಸಿಕ, ಒಂದು ಅಭೂತಪೂರ್ವವಾದಂತಹ ಒಂದು ಒಂದು ತೀರ್ಮಾನವಾಗಿರೋದ್ರಿಂದ ನಮ್ಮ ವಿಶೇಷವಾಗಿ ನಮ್ಮ ಮಾದಿಗ ಮಾದಿಗ ಜನಾಂಗಕ್ಕೆ ಮಾದಿಗ ಜಾತಿಗೆ ಇಡೀ ದಕ್ಷಿಣ ಭಾರತದಲ್ಲೇ ಒಂದು ಐತಿಹಾಸಿಕ ಒಂದು ಘಟನೆ ಅಂತ ಐತಿಹಾಸಿಕ ಅಭೂತಪೂರ್ವವಾದಂತಹ ಒಂದು ತೀರ್ಪು ಆಗಿರ್ತಕ್ಕಂಥದ್ದು. ಇದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒಂದು ನಾಚಿಕೆ ಆಗ್ಬೇಕು. ಕರ್ನಾಟಕ ಸರ್ಕಾರ ಒಂದು ಮಾನ ಮರ್ಯಾದೆ ಇದ್ರೆ ಈ ರೇವಂತ್ ರೆಡ್ಡಿ ಅವನ್ನ ರೇವಂತ್ ರೆಡ್ಡಿ ಅವರನ್ನ ಅನುಸರಿಸಿ ಶೀಘ್ರ ಶೀಘ್ರದಲ್ಲೇ ಈ ವರದಿಯನ್ನು ಮಂಡಿಸಿ ಶಾಸನವಾಗಿ ರೂಪಿಸಬೇಕಂತೇಳಿ ಎಲ್ಲ ಪಾವಗಡ ತಾಲೂಕಿನ ದಲಿತ ಪರ ಸಂಘಟನೆಗಳ ಒತ್ತಾಯ ಆಗುತ್ತದೆ. ಮತ್ತು ನಾವು ಈ ಸಂತಸ ಸುದ್ದಿ ಏನಂದ್ರೆ, ರೇವಂತ್ ರೆಡ್ಡಿ ಅವರಿಗೆ ಈ ಒಂದು ಸುಸಂದರ್ಭದಲ್ಲಿ ಅವರಿಗೆ ಹಾಲಿನ ಅಭಿಷೇಕವನ್ನು ನಾವು ಮಾಡುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ.
ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರಾದ ಹುಳ್ಳೂರು ನಾಗೇಶ್, ಕೋರ್ಟ್ ನರಸಪ್ಪ, ಆಪ್ ರಾಮಾಂಜನಪ್ಪ, ರಾಮಕೃಷ್ಣಪ್ಪ, ಬಿ ಹೊಸಳ್ಳಿ ಮಲ್ಲಿಕಾರ್ಜುನ, ಕೆಪಿ ಲಿಂಗಣ್ಣ, ಮೀನಕುಂಟನಹಳ್ಳಿ ನರಸಿಂಹಪ್ಪ, ನಲಗಾನಹಳ್ಳಿ ಮಂಜುನಾಥ್, ಭೀಮನಕುಂಟೆ ರಾಮಾಂಜನಪ್ಪ, ರವಿ ಸುಬ್ರಾಯಪ್ಪ, ಮಂಗಳವಾಡ ಮಂಜುನಾಥ್, ದೇವಲಕೆರೆ ಹನುಮಂತರಾಯ, ಮಂದಲ ಕೆಂಚಪ್ಪ, ಶಿವಶಂಕರ್ ಕನಮೇಡಿ, ಇನ್ನು ನಾಗರಾಜ್, ಪಳವಳ್ಳಿ ನರಸಿಂಹಪುರದ ಹಲ್ಲಪ್ಪ, ಹನುಮಂತರಾಯಪ್ಪ ಹಾಗೆ ಹಲವಾರು ದಲಿತ ಮುಖಂಡರುಗಳು ಉಪಸ್ಥಿತರಿದ್ದರು. ಮಾದಿಗ ಸಮುದಾಯದ ಹೋರಾಟಕ್ಕೆ ಇದೊಂದು ಮೈಲಿಗಲ್ಲು, ಒಳ್ಳೆಯ ದಿನಗಳ ನಾಂದಿ ಎಂದು ಸಂಘಟನೆಗಳ ಮುಖಂಡರುಗಳು ಭಾವನೆ ವ್ಯಕ್ತಪಡಿಸಿದರು.